ಆಮೇಲೆ ಹೋಗೋದಕ್ಕೆ ಒಂದೇ ಮನೆ ಇರ್ಬೇಕು.
ಹಾಂ,
ಹಾಂ,
100% ಸರ್, ಅದೂ ನಿಜ.
ಏನು ಅನ್ನಿಸ್ತು ದರ್ಶನದಾದಾಗ? ನನಗೆ ಅನ್ನಿಸ್ತಿದ್ದು ಯಾವತ್ತೂ ಒಂದು ದಿವಸ ಆಗುತ್ತೆ ಅಂತ ಅನ್ಸಿತ್ತು ನನಗಿದು. ಡೇ ಟು ಡೇ ಆ ಮನುಷ್ಯನ ಆ್ಯಕ್ಟಿವಿಟೀಸು ಅದು ಇದು ನೋಡಿದಾಗ.
ಇನ್ the sense ಅವ್ರನ್ನ ಫಾಲೋನು ಮಾಡಿರಲಿಲ್ಲ ನಾವು.
ಹಾಂ ಹಾಂ,
ಅಂದರೆ ನಮಗೆ ಗೊತ್ತಿರಲಿಲ್ಲ ಅವರು ಡೇ ಟು ಡೇ ಏನು ಮಾಡ್ತಾಯಿದ್ರು, ಅವ್ರ ಮೈಂಡ್ ಸೆಟ್ ಏನು ಅನ್ನೋದು.
ಓಕೆ. ಸುದ್ದಿಗಳು ಬರ್ತಾಯಿತ್ತು ನಮಗೆ, ಅಲ್ಲಿ ವೇಟರ್ ನೋಡಂತೆ, ಅಲ್ಲಿ ಏನೋ ಓವರ್ ಸ್ಪೀಡಿಂಗ್ ಆಗಿ ಗಲಾಟೆ ಆಯ್ತಂತೆ, ಅದು ಇದು, ಈ ಯಾವ ಕ್ಷಣದಲ್ಲಾರು ಹೆಂಡತಿ ಇನ್ನೊಂದು ಕಂಪ್ಲೇಂಟ್ ಕೊಡ್ಬೋದು. ಅದು ಏನದು ಅಂದರೆ ಡಿಸ್ಟರ್ಬ್ಡ್ ಫ್ಯಾಮಿಲಿ ಲೈಫೇ ಕಾರಣನಾ ಅಥವಾ ಏನೋ ಸಕ್ಸಸ್ ತಲೆಗೆ ಹತ್ತಿದ್ದಕ್ಕೆ ಹಂಗಾಗತ್ತಾ?
ಇದಕ್ಕೆ ನಾನು ಏನು ಹೇಳಿ, ಅವ್ರ ಮೈಂಡ್ ಸೆಟ್ ಏನೋ, ಅಲ್ಲಿ ಏನಾಯಿತು ಅಂದರೆ ನಮಗೆ ಏನು ಕರೆಕ್ಟಾಗಿ ಅಥೆಂಟಿಕ್ಕಾಗಿ ನಮಗೆ ಗೊತ್ತಿಲ್ಲ.
ಹಾಂ,
ಈಗ ವೇಟರ್ ಹೊಡೆದ್ರು ಅಂತ ಬಂತು, ಆ ವೇಟರ್ ಬಂದ್ಬಿಟ್ಟು ಆಚೆನೆ ಅವ್ರು ಏನು ಸ್ಟೇಟ್ಮೆಂಟ್ ಕೊಟ್ಟರು, ಎವ್ರಿಥಿಂಗ್ ಕೌಂಟ್ಸ್ ಅಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ,
ಈಗ ನಾವು ಟಿವಿ ನೋಡಿಕೊಂಡ್ರೆ ನಮಗೆ ಮ್ಯಾಕ್ಸಿಮಮ್ ವಿಷಯಗಳು ಗೊತ್ತಾಗುತ್ತೆ.
ಅದೌದು ಅದೌದು.
So it was all surprising.
ಅಂದರೆ ಬಂದಿರುವ ಯಶಸ್ಸು ಪಾಪ್ಯುಲಾರಿಟಿಗೆ ಅದಕ್ಕೆ ಪ್ರತಿಯಾಗಿ ನಾನೊಂದು ಗ್ರ್ಯಾಟಿಟ್ಯೂಡ್ ಇಟ್ಕೋತೀನಿ ಅನ್ನೋದು ಬೇರೆ, ಯಾವುದೋ ಹಿಂದಿನ ಜಮಾನದಲ್ಲಿ ಸೊಸೈಟಿ ನನ್ನ ಜೊತೆ ಹಂಗೆ ನಡ್ಕೊಂಡಿತ್ತು, ಈಗ ನಾನು ಸೇಡ್ ತೀರ್ಸ್ಕೊತೀನಿ ಅನ್ನೋದು ಬೇರೆ. You come under first category ಅಂತ ಅನ್ಸುತ್ತೆ ನನಗೆ. ಫ್ಯಾನ್ಸ್ ಮನೆ ಹತ್ರ ಬರ್ತಾರೆ ಪ್ರತಿ ವಾರ, you meet them, greet them, ಆಮೇಲೆ ಆ ಸೆನ್ಸ್ ಆಫ್ ರೆಸ್ಪಾನ್ಸಿಬಿಲಿಟಿ ಒಂದಿಗೆ ಮನೆಯಿಂದ ಹೊರಗೆ ಬರ್ತೀರಿ.
ಇಲ್ಲ ಸರ್, ನಾನು
ನಾನು ಹಿಂಗೆ ನಡ್ಕೊಂಡ್ರೆ ನನ್ನ ಫ್ಯಾನ್ಸಿಗೆ ಏನು ಸಂದೇಶ ಹೋಗುತ್ತೆ, ಅದೊಂದು ಇರುತ್ತಲ್ಲ, ಸೆನ್ಸ್ ಇರುತ್ತಲ್ಲ.
ಹೌದು. ಈಗ ನೋಡಿ, ನಾವು ಪ್ರತಿ ಭಾನುವಾರನೂ ಮೀಟ್ ಮಾಡ್ತೀವಿ.
ಹ್ಞೂ,
ನನಗೇನು ಅಂದರೆ ನಾನು ಮೀಟ್ ಮಾಡ್ತೀನಿ ಅನ್ನೋದು ತಪ್ಪು. ನನ್ನನ್ನು ಬಂದು ಮೀಟ್ ಮಾಡ್ತಾರೆ, ಟೈಮ್ ಕೊಡ್ತಾರೆ. ಯಾವುದಾವುದೋ ಊರಿಂದ ನನ್ನನ್ನು ಬೆಳಗ್ಗೆ 9 ಗಂಟೆ ಮೀಟ್ ಮಾಡಬೇಕು ಅಂದರೆ ಅವ್ರವ್ರ ಮನೆ ನಾವು 6 ಗಂಟೆಗೆ ಹೊರಟಿರ್ತಾರೆ. ಅವ್ರಿಗೆ ದುಡ್ಡಿರುತ್ತೋ ಇರಲ್ವೋ ಅರೇಂಜ್ ಮಾಡ್ಕೊಂಡು ಬಂದು ನಮ್ಮನ್ನು ಮೀಟ್ ಮಾಡ್ತಾರೆ. So we should always, I am very grateful
such a great thing ರೀ, ಎಲ್ರಿಗೂ ಸಿಗೋದಲ್ಲ ಅದು. ಮನುಷ್ಯ ಯಾರೋ ಒಬ್ಬರು ರೆಕಗ್ನೈಸ್ ಮಾಡಿ ಹಾಯ್ ಅನ್ಲಿ, ಒಂದು ಸ್ಮೈಲ್ ಕೊಡಲಿ ಅಂತ ತುಡಿತಾ ಇರುತ್ತೆ.
sir. ಈಗ ನಾವು ಬೀದಿ ನಾಟಕ ಮಾಡ್ತಾ ಇದ್ವಿ.
ಹಾಂ ಹಾಂ
ಬೀದಿ ನಾಟಕ ಇಲ್ಲಿ ಅಭಿನಯ ತರಂಗಲ್ಲಿ ಡೋರಿಮನ್ನು ಎಸ್ ಮೂರ್ತಿ ಸರ್ ಹತ್ರ ಇದೆ.
ಹ್ಞೂ ಹಾಂ,
ನನಗೆ ಸೇರಿಸಿದ್ದು ಸುಂದರನಾಥ್ ಸುವರ್ಣ ಅವರು ಕ್ಯಾಮ್ರಾಮನ್ ಅವರು.
ಓಕೆ. ಹ್ಞೂ ಹ್ಞೂ.
ಸ್ನೇಹಿತರೆ, ಒಬ್ಬ ಜವಾಬ್ದಾರಿಯುತವಾದಂತಹ ಪತ್ರಕರ್ತ ಬೆಸೆಯುವಂತಹ ಕೆಲಸ ಮಾಡಬೇಕು, ದ್ವೇಷವನ್ನು ಹುಟ್ಟು ಹಾಕುವಂತಹ ಕೆಲಸ ಮಾಡಬಾರ್ದು, ಪ್ರೀತಿ ವಿಶ್ವಾಸಗಳನ್ನು ಹಂಚುವಂತಹ ಕೆಲಸ ಮಾಡಬೇಕು, ಕಂದಕವನ್ನು ಸೃಷ್ಟಿ ಮಾಡುವಂತಹ ಕೆಲಸ ಮಾಡಬಾರ್ದು. ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಗೊತ್ತಾ? ದ ರಾಷ್ಟ್ರವಾದಿ ಪತ್ರಕರ್ತ ಅಂತ ಹೇಳಿಕೊಳ್ಳುವಂತಹ ಏಕೈಕ ಪತ್ರಕರ್ತ ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರ ಬಗ್ಗೆ. ಮಾರ್ಟಿನ್ ಸಿನಿಮಾದ ಬಗ್ಗೆ ಮಾತನಾಡೋದಕ್ಕೆ ಧ್ರುವ ಸರ್ಜಾನ ತನ್ನ ಕಾರ್ನಲ್ಲಿ ಜೀಪ್ನಲ್ಲಿ ಕೂರಿಸ್ಕೊಂಡು ಸಂದರ್ಶನ ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಡ್ರೈವಿಂಗ್ ಅಲ್ಲಿ ಮಾತನಾಡ್ಕೊಂಡು ಡ್ರೈವಿಂಗ್ ಮಾಡ್ತಾ ಮಾತನಾಡೋದು ತಪ್ಪು ಅಂತ ಗೊತ್ತಿದ್ರು ಸಹ ಅದನ್ನು ಉಲ್ಲಂಘನೆ ಮಾಡಿ ಧ್ರುವ ಸರ್ಜನ್ನ ಜೊತೆಲಿ ಕೂರಿಸ್ಕೊಂಡು ಒಂದು ಸಂದರ್ಶನ ಮಾಡ್ತಾರೆ. ಮಾರ್ಟಿನ್ ಸಿನಿಮಾದ ಬಗ್ಗೆ ಮಾತಾಡಬೇಕು, ಧ್ರುವ ಸರ್ಜನ್ ಬಗ್ಗೆ ಮಾತಾಡಬೇಕು, ಅದ್ರ ಮಧ್ಯೆ ದರ್ಶನ್ ವಿಚಾರ ಹೇಳ್ಕೊಂಡ್ ಬರ್ತಾರೆ.
ಅಲ್ಲಿ ಮಾತುಕತೆ ವಿಚಾರವಾಗಿ ಧ್ರುವ ಸರ್ಜಾ ಏನೋ ಹೇಳಿದ್ರು ಅಂತೇಳಿ ದರ್ಶನ್ ಅಭಿಮಾನಿಗಳು ಧ್ರುವ ಸರ್ಜನ ವಿರುದ್ಧ ಒಂದು ಕ್ಯಾಂಪೇನ್ ಸ್ಟಾರ್ಟ್ ಮಾಡಿದ್ದಾರೆ. ಚಿರು ಸರ್ಜಾ ಸತ್ತ ಸಮಯದಲ್ಲಿ ದರ್ಶನ್ ಅವರು ಹೆಗಲು ಕೊಟ್ಟಿದ್ರು, ಈ ರೀತಿ ಮಾತಾಡ್ತಾರೋ ಸರಿ ಇಲ್ಲ ಅನ್ನೋದು ಒಂದು ಕ್ಯಾಂಪೇನ್ ಸ್ಟಾರ್ಟ್ ಆಗಿದೆ. ಇದಕ್ಕೆಲ್ಲ ಮೂಲ ಕಾರಣ ಯಾರು? ಒಂದು ಜವಾಬ್ದಾರಿಯುತವಾದಂತಹ ರಾಷ್ಟ್ರವಾದಿ ಪತ್ರಕರ್ತ ಅಂತ ಹೇಳುವಂತ ಅಜಿತ್ ಹನುಮಕ್ಕನವರಲ್ವಾ? ಯಾಕೆ ಬೇಕು ಅಜಿತ್ ಹನುಮಕ್ಕನವರಿಗೆ ದರ್ಶನ್ ಅವರಿಗೆ ವೈಯಕ್ತಿಕ ದ್ವೇಷ ಇತ್ತು ಅಂತಂದ್ರೆ ಅದನ್ನ ಯಾಕೆ ಪತ್ರಿಕೋದ್ಯಮವನ್ನ ಬಳಸ್ಕೊಂಡು ಆ ಚಾನೆಲ್ ಅನ್ನ ಬಳಸ್ಕೊಂಡು ಯಾಕೆ ದ್ವೇಷವನ್ನ ಹರಡುವಂತಹ ಕೆಲಸ ಮಾಡ್ತಾ ಇದ್ದೀರಿ? ನಿರಂತರವಾಗಿ 90 ದಿನಗಳಾಗಿದೆ. 90 ದಿನಗಳಿಂದ ನಿರಂತರವಾಗಿ ದರ್ಶನ್ ಮೇಲೆ ಕಿಡಿ ಕಾರ್ತಾ ಇರುವಂಥದ್ದು, ದ್ವೇಷವನ್ನು ಕಾರ್ತಾ ಇರುವಂಥದ್ದು, ಅವರ ಅಭಿಮಾನಿಗಳನ್ನು ಛೇಡಿಸ್ತಾ ಇರುವಂಥದ್ದು, ಒಬ್ಬ ಪತ್ರಕರ್ತ ಬಳಸಬಾರದಂತಹ ಪದಗಳನ್ನು ಬಳಸುವಂಥದ್ದು ಯಾಕೆ ಬೇಕು ಇವರಿಗೆ? ಬೇಕಾದಷ್ಟು ವಿಚಾರಗಳಿದಾವಲ್ಲ. ಇದೇ ಕಾರ್ನಲ್ಲಿ, ಇದೇ ಜೀಪಲ್ಲಿ ಕುತ್ಕೊಂಡಿದ್ದಂತಹ ಸಂತೋಷ್ ಲಾಡ್ ಅವರು, ಇದೇ ಎಲೆಕ್ಷನ್ ಟೈಮಲ್ಲಿ ಸಂತೋಷ್ ಲಾಡ್ ಅವರು ಜೀಪಲ್ಲಿ ಕೂರಿಸ್ಕೊಂಡು ಎಂತೆಂತಹ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಒಬ್ಬ ಪತ್ರಕರ್ತ ಯಾವ ರೀತಿ ನಡ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಸಂತೋಷ್ ಲಾಡ್ ಅವರು ಅಜಿತ್ ಹನುಮಕ್ಕನವರಿಗೆ ಹೇಳಿದ್ದಾರೆ, ನೀವು ಪತ್ರಕರ್ತರು ಸ್ವಾಮಿ, ನೀವು ಇಂತಿಂಥ ವಿಚಾರಗಳನ್ನ ಪ್ರಶ್ನೆ ಮಾಡಿ ಅಂತೇಳಿ ಅದೇ ಜೀಪಲ್ಲಿ ಕುತ್ಕೊಂಡು ಒಂದು ಸಾರಿ ಅಜಿತ್ ಅವರು ಡ್ರೈವ್ ಮಾಡ್ತಾರೆ, ಒಂದ್ಸರಿ ಸಂತೋಷ್ ಅವರು ಡ್ರೈವ್ ಮಾಡ್ತಾರೆ. ಮಾತಾಡ್ತಾ ಮಾತಾಡ್ತಾ ದೇಶದ ಬಗ್ಗೆ ಮಾತಾಡಿ, ಭ್ರಷ್ಟಾಚಾರದ ಬಗ್ಗೆ ಮಾತಾಡಿ, ರಾಜ್ಯದ ಬಗ್ಗೆ ಮಾತಾಡಿ ಅಂತೇಳಿ ಒಬ್ಬ ರಾಜಕಾರಣಿ ಒಬ್ಬ ಪತ್ರಕರ್ತನಿಗೆ ಟೀಚ್ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಅವರ ಸ್ಟುಡಿಯೋದಲ್ಲಿ ಕೂತ್ಕೊಂಡು, ಆ ನ್ಯೂಸ್ ಅವರ್ ಕಾರ್ಯಕ್ರಮದಲ್ಲಿ ಕೂತ್ಕೊಂಡು ಒಂದು ಗಂಟೆಗಳ ಕಾಲ ಪತ್ರಕರ್ತ ಯಾವ ರೀತಿ ಇರಬೇಕು, ಏನ್ ಪ್ರಶ್ನೆಗಳನ್ನ ಕೇಳಬೇಕು, ಏನ್ ದಾರಿ ತಪ್ತಾ ಇದ್ದೀರಿ ನೀವು, ನೀವು ನಿಸ್ಸಹಾಯಕರಾಗಿದ್ದೀರಿ, ನೀವು ಒಂದು ಪಕ್ಷದ ಏಜೆಂಟ್ ಆಗಿದ್ದೀರಿ, ಒಂದು ಪಕ್ಷದ ಮುಖವಾಣಿ ಆಗಿದ್ದೀರಿ, ಅದನ್ನು ಬಿಟ್ಟು ಒಬ್ಬ ಪತ್ರಕರ್ತರಾಗಿ ನೀವು ಕರ್ತವ್ಯ ನಿಭಾಯಿಸಿ ಅಂತೇಳಿ ಒಬ್ಬ ಸಂತೋಷ್ ಲಾಡ್, ಒಬ್ಬ ರಾಜಕಾರಣಿ ಅವ್ರ ಹತ್ರ ಹೇಳಿಸ್ಕೊಳ್ಳುವಂಥ ವಿಚಾರ ಬಂದಾಗ್ಲೂ ಸಹ, ಆ ಸನ್ನಿವೇಶ ಬಂದಾಗ್ಲೂ ಸಹ ನೀವು ಅದನ್ನ ಬಗ್ಗೆ ಗಮನ ಹರಿಸೋದೇ ಇಲ್ಲ. ನಾವಿಲ್ಲಿ ತಪ್ಪು ಮಾಡ್ತಾ ಇದ್ದೀವಿ ಅಂತ ಅನ್ನಿಸ್ತಾನೆ ಇಲ್ಲ. ಜನಸಾಮಾನ್ಯರು ಇವತ್ತು ಹಾದಿ ಬೀದಿನಲ್ಲಿ ಅಜಿತ್ ಹನುಮಕ್ಕನವರನ್ನ ಟ್ರೋಲ್ ಮಾಡ್ತಾ ಇದ್ದಾರೆ, ಜಯಪ್ರಕಾಶ್ ಶೆಟ್ಟರ್ನ ಟ್ರೋಲ್ ಮಾಡ್ತಾ ಇದ್ದಾರೆ, ಪಬ್ಲಿಕ್ ಟಿವಿ ರಂಗಣ್ಣವ್ರನ್ನ ಟ್ರೋಲ್ ಮಾಡ್ತಾ ಇದ್ದಾರೆ, ಎಲ್ಲ ಚಾನೆಲ್ಗಳನ್ನ ಟ್ರೋಲ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮಗೆ ಗೊತ್ತಾಗ್ತಾನೆ ಇಲ್ವಾ? ಹೋಗ್ಲಿ, ಅವರೆಲ್ಲ ಬಿಟ್ಟು ಬಿಡಿ. ಒಬ್ಬ ಸಂತೋಷ್ ಲಾಡ್, ಒಬ್ಬ ಸಚಿವ, ಒಬ್ಬ ರಾಜಕಾರಣಿ ನಿಮಗೆ ಹೇಳ್ತಾರೆ ಅಂತಂದಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ಯಾವ ದಾರಿನಲ್ಲಿ ಹೋಗ್ತಾ ಇದ್ದೀವಿ, ನಾವು ಹೋಗ್ತಾ ಇರುವಂಥ ದಾರಿ ತಪ್ಪಿದೆ, ನಾವು ಸರಿ ದಾರಿಗೆ ಬರಬೇಕು ಅಂತೇಳಿ ಅನ್ನಿಸ್ಲೇ ಇಲ್ವಾ ನಿಮಗೆ? ಯಾವ ಸಾಧನೆಗೆ, ಏನ್ ಸಾಧನೆ ಮಾಡ್ಕೊಳಕ್ ಹೋಗ್ತಾ ಇದ್ದೀರಿ? ನೀವೇ ಜಡ್ಜ್ಮೆಂಟ್ ಕೊಡುವಂಥದ್ದು, ನೀವೇ ತನಿಖಾಧಿಕಾರಿಗಳಾಗುವಂಥದ್ದು, ನೀವೇ ಎಲ್ಲ ಇನ್ವೆಸ್ಟಿಗೇಷನ್ ಆಫೀಸರ್ಗಳೇ ನೀವಾಗ್ಬಿಟ್ಟಿದ್ದೀರಿ.
ಚಾರ್ಜ್ ಶೀಟ್ ಇನ್ನು ಜಡ್ಜ್ ನೋಡಿಲ್ಲ, ಚಾರ್ಜ್ ಶೀಟ್ ವಕೀಲರ ಕೈಗೆ ಸೇರಿಲ್ಲ, ನೀವೇ ಅದನ್ನ ಚಾರ್ಜ್ ಶೀಟನ್ನು ಬರೆದಿರೋ ಥರ ಎಲ್ಲವನ್ನೂ ಹೇಳ್ತೀರಿ. ಇವೆಲ್ಲವೂ ಸಹ ದ್ವೇಷವನ್ನು ಹುಟ್ಟು ಹಾಕುವಂಥದ್ದು, ಕಂದಕಗಳನ್ನು ಸೃಷ್ಟಿ ಮಾಡುವಂಥದ್ದು. ನೋಡಿ, ನಿಮ್ಮ ಜೊತೆಗೆ ಒಂದು ಮಾರ್ಟಿನ್ ಸಿನಿಮಾ ಬರ್ತಾ ಇದೆ, ಒಂದು ಕನ್ನಡದ ಒಂದು ಒಳ್ಳೆಯ ಸಿನಿಮಾ ಬರ್ತಾ ಇದೆ, ಸಿಕ್ಕಾಪಟ್ಟೆ ಹಣ ಹಾಕಿರುವಂಥ ಸಿನಿಮಾ ಬರ್ತಾ ಇದೆ. ಆ ಸಿನಿಮಾದ ಪ್ರಮೋಷನ್ಗೋಸ್ಕರವಾಗಿ ಡೇಟು ಅನೌನ್ಸ್ ಮಾಡಿದ್ದಾರೆ ಅನ್ಸುತ್ತೆ ಅಕ್ಟೋಬರ್ ತಿಂಗಳಲ್ಲಿ. ಅವರು ಪ್ರಮೋಷನ್ಗೋಸ್ಕರ ನಿಮ್ಮ ಜೊತೆ ಬಂದಷ್ಟು ಸಂದರ್ಶನಕ್ಕೆ ಬಂದರೆ ನೀವು ದರ್ಶನ್ ವಿಚಾರ ತಗೊಂಬಂದು ಅಲ್ಲಿ ಬೆಂಕಿ ಹಚ್ಚೋ ಅಂತ ಕೆಲಸ ಮಾಡ್ತೀರಿ. ಏನಾಯಿತು? ಬೆಂಕಿ ಹಚ್ಚಿದ್ರಿ ಏನಾಯಿತು? ಆ ಸಿನಿಮಾವನ್ನು ನೋಡುವವರ ಅಟ್ಲೀಸ್ಟ್ ಏನು ಯಾರು ಏನೋ ಒಂದಷ್ಟು ಜನ ಆ ಸಿನಿಮಾವನ್ನು ನೋಡದೇ ಇರ್ಬೋದು, ಆ ಸಿನಿಮಾದ ವಿರುದ್ಧ ಅಪಪ್ರಚಾರ ಮಾಡ್ಬೋದು. ಒಂದು ಕನ್ನಡ ಸಿನಿಮಾ ಪ್ಯಾನ್ ಇಂಡಿಯಾ ಲೆವೆಲಿಗೆ ಬರ್ತಾ ಇದೆ ಅಂತಂದಾಗ ಈ ರೀತಿ ಬೆಂಕಿ ಹಚ್ಚುವಂಥ ಕೆಲಸ ಅಜಿತ್ ಹನುಮಕ್ಕನವರಿಗೆ ಯಾಕೆ ಬಂತು ಈ ಕೆಟ್ಟ ಬುದ್ಧಿ? ಒಂದು ಕನ್ನಡದ ಸಿನಿಮಾ, ಒಂದು ಸಿನಿಮಾ ತೆಗಿಬೇಕು ಅಂತಂದ್ರೆ ಅದು ಸಕ್ಸಸ್ ಮಾಡಬೇಕಂದ್ರೆ ಎಷ್ಟು ಕಷ್ಟ ಇದೆ, ಒಂದು ನ್ಯೂಸ್ ಚಾನೆಲ್ ಮಾಡಬೇಕಂದ್ರೆ ಎಷ್ಟು ಕಷ್ಟ ಇದೆ. ಇದೇ ವಿಶ್ವವಾಣಿ ಪತ್ರಿಕೆ ಒಂದು ಸ್ಟಾರ್ಟ್ ಪುನರ್ ಪ್ರಾರಂಭ ಆದಾಗ ವಿಶ್ವೇಶ್ವರ ಭಟ್ರು ಇದೇ ಅಜಿತ್ ಹನುಮಕ್ಕನವ್ರನ್ನ ಕರ್ಕೊಂಡೋಗಿ ವಿಶ್ವವಾಣಿ ಪತ್ರಿಕೆಗೆ ಜವಾಬ್ದಾರಿಯನ್ನು ಕೊಟ್ಟಿದ್ರು. ನೋಡಿ, ಒಂದು ವಿಜಯವಾಣಿ ವಿಜಯ ಕರ್ನಾಟಕದಲ್ಲಿ ಕನ್ನಡಪ್ರಭದಲ್ಲಿ ಸಂಪಾದಕರಾಗಿದ್ದಂತಹ ವಿಶ್ವೇಶ್ವರ ಭಟ್ರು ಸ್ವಂತ ಪತ್ರಿಕೆ ಮಾಡ್ತಾರೆ. ನಂಜುಂಡಿ ಏನೋ ಆಭರಣದ ವ್ಯಾಪಾರಿ ನಂಜುಂಡಿಯವ್ರನ್ನ ಅದು ಹಣ ಹಾಕ್ಸಿ ಒಂದು ಪತ್ರಿಕೆ ಸ್ಟಾರ್ಟ್ ಮಾಡ್ತಾರೆ, ವಿಶ್ವವಾಣಿ ಪತ್ರಿಕೆ ಅಂತೇಳಿ. ಏನೋ ಸಾಧನೆ ಮಾಡ್ಬಿಡ್ತೀನಿ ಅಂತಾರೆ. ಆದರೆ ಪತ್ರಿಕೆ ಇವತ್ತು ಜಿಲ್ಲಾ ಮಟ್ಟದಲ್ಲ, ರಾಜ್ಯ ಮಟ್ಟದಲ್ಲೂ ಪತ್ರಿಕೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಆ ರೀತಿ ಪರಿಸ್ಥಿತಿಗೆ ಬಂದಿದೆ. ಆ ಪತ್ರಿಕೆಯಲ್ಲಿ ಕೆಲಸ ಮಾಡೋದಕ್ಕೆ ಅಜಿತ್ ಹನುಮಕ್ಕನವ್ರು ಹೋಗಿದ್ರು, ಅಲ್ಲಿಂದ ಅಷ್ಟೇ ವೇಗವಾಗಿ ವಾಪಸ್ ಬಂದರು. ಅಂದರೆ ಯಾವ ಚಾನೆಲ್ ನಡೀತಾ ಇದೆಯೋ ಅದನ್ನ ನಡೆಸೋದಂತಲ್ಲ, ನಡೆಸದೇ ಇರುವಂತಹ ಚಾನೆಲನ್ನು ಚಾಲೆಂಜ್ ತಗೊಂಡು ನಡೆಸೋವಂಥದ್ದು. ಇಷ್ಟು ದಿವಸ ಆಗಿದೆಯಲ್ಲ, ಸುವರ್ಣ ವಾಹಿನಿ ಯಾವತ್ತಾದ್ರೂ ಒಂದನೇ ನಂಬರ್ ಪ್ಲೇಸಿಗೆ ಬಂದಿದೆಯಾ? ಬರುವಂಥ ಸಾಧ್ಯತೆಗಳು ಕಾಣ್ತಾ ಇದೆಯಾ? ಇಲ್ಲ. ಯಾಕೆ ಅಂತಂದರೆ ಈ ರೀತಿ ದ್ವೇಷವನ್ನು ಹುಟ್ಟು ಹಾಕುವಂತಹ, ಕಂದಕವನ್ನು ಹುಟ್ಟು ಹಾಕುವಂತಹ, ಟಾರ್ಗೆಟ್ ಮಾಡುವಂತಹ ಮನಸ್ಥಿತಿ ಇದ್ದಾಗ ಯಾವ ಚಾನೆಲ್ ಜನ ನೋಡ್ತಾರ್ರಿ? ಇವತ್ತು ಬೆಂಗಳೂರಿನಲ್ಲಿ ಪರಭಾಷಿಕರು ಸುಮಾರು 70% ಇದ್ದಾರೆ. ಬೆಂಗಳೂರಿನಲ್ಲಿ ಯಾರು ನೋಡ್ತಾರೆ ನಿಮ್ಮ ಚಾನೆಲನ್ನು? ಇಲ್ಲಿ ಒಬ್ಬ ನಟನನ್ನ ಗುರಿಯಾಗಿಟ್ಕೊಳ್ಳೋದು, ಅವರ ಕುಟುಂಬವನ್ನು ಗುರಿಯಾಗಿಟ್ಕೊಳ್ಳೋದು, ಅವ್ರಿಗೆ ಹೇಳ್ಬಾರ್ದಂಥ ವಿಚಾರಗಳನ್ನು ಮಾತನಾಡುವಂಥದ್ದು, ಇದರಿಂದ ನಿಮಗೆ ಸಿಗ್ಬೋದಾದಂತಹ ಸಂತೋಷವಾದರೂ ಏನು? ಇನ್ವೆಸ್ಟಿಗೇಷನ್ ಆಫೀಸರ್ ಆಗಬೇಡ್ರಿ, ನೀವೇ ಜಡ್ಜ್ಮೆಂಟ್ಗಳು ಕೊಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕರ್ತವ್ಯ ಏನಿದೆ, ನಿಮ್ಮ ಕೆಲಸ ಏನಿದೆ, ಆ ದೇವರು ನಿಮಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾನೆ, ಅದನ್ನು ಬಳಸ್ಕೊಳ್ಳಿ.
ನಾವು ಯಾರು ಹೇಳೋದು ಬೇಡ, ಸಂತೋಷ್ ಲಾಡ್ ಅವ್ರು ಹೇಳಿದಾರಲ್ಲ, ಒಂದೊಂದು ಮಾತುಗಳನ್ನ ನೀವು ಕೇಳಿಸ್ಕೊಳ್ಳಿ, ಅವರು ನಿಮಗೆ ಗುರು ಆಗ್ತಾ ಇದ್ದಾರೆ. ಸಂತೋಷ್ ಲಾಡ್ ಅವರು ನಿಮಗೆ ಗುರು. ನಾವು ಅದಕ್ಕೆ ಪದೇ ಪದೇ ಎಚ್ಚರಿಸ್ತೀವಿ, ಒಬ್ಬ ಸಂತೋಷ್ ಲಾಡು ನಿಮಗೆ ಗುರು ಆಗ್ತಾ ಇದ್ದಾರೆ. ಪತ್ರಿಕೋದ್ಯಮವನ್ನ ಯಾವ ರೀತಿ ನಡೆಸಬೇಕು, ಒಬ್ಬ ಪತ್ರಕರ್ತ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಸಂತೋಷ್ ಲಾಡ್ ಅವರು ನಿಮಗೆ ಹೇಳ್ಕೊಡ್ತಾ ಇದ್ದಾರೆ, ಹೇಳ್ಕೊಟ್ಟಿದ್ದಾರೆ. ಒಮ್ಮೆ ಅಲ್ಲ, ಎರಡು ಬಾರಿ. ಒಂದ್ಸರಿ ನಿಮ್ಮ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಮಾತಾಡಿದ್ದಾರೆ, ಮತ್ತೊಂದ್ಸರಿ ಕಾರಲ್ಲಿ ಕೂತ್ಕೊಂಡು ಜೀಪಲ್ಲಿ ಕೂತ್ಕೊಂಡು ಮಾತಾಡಿದ್ದಾರೆ. ಆದರೂ ಸಹ ನೀವು ಬದಲಾವಣೆ ಆಗಲಿಲ್ಲ ಅಂದ್ರೆ ನಿಜಕ್ಕೂ ನೀವು ಪತ್ರಿಕೋದ್ಯಮಕ್ಕೆ ಮಾಡ್ತಾ ಇರುವಂತಹ ಏನೋ ದ್ರೋಹ ಅಂತ ಹೇಳ್ಬೋದು. ಆ ರೀತಿ ಕೆಲಸ ಮಾಡಲಿಕ್ಕೆ ಹೋಗಬೇಡಿ, ಆ ರೀತಿ ಕೆಲಸ ಮಾಡ್ಲಿಕ್ಕೆ ಹೋಗಬೇಡಿ. ದ್ವೇಷ, ಒಬ್ಬ ವ್ಯಕ್ತಿಯನ್ನು ಸಹ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಒಬ್ಬ ವ್ಯಕ್ತಿ ಆ ಚಾನೆಲ್ ಅನ್ನ ದ್ವೇಷ ಮಾಡ್ತಾನೆ ಅಂದ್ರೆ ಯಾಕೆ ದ್ವೇಷ ಮಾಡ್ತಾನೆ, ಯಾಕೆ ವಿರೋಧಿಸ್ತಾನೆ ಅನ್ನೋದ್ರ ಬಗ್ಗೆ ಏನೋ ತಪ್ಪುಗಳನ್ನು ಹುಡುಕಬೇಕು, ತಿದ್ದಿಕೊಳ್ಳಬೇಕು. ಅದು ಪತ್ರಕರ್ತರ ನಿಜವಾದಂತಹ ಏನೋ ಗುಣ ಅಂತ ಹೇಳ್ಬೋದು. ಸ್ನೇಹಿತರೆ, ನಾವು ಪ್ರತಿನಿತ್ಯವೂ ನೋಡ್ತಾ ಇರ್ತೀವಿ ಈ ದ್ವೇಷವನ್ನು ಹುಟ್ಟುಹಾಕುವಂತಹ ಕೆಲಸ. ಆ ಮಾರ್ಟಿನ್ ನನ್ನ ಸಿನಿಮಾ ಪ್ರಮೋಷನ್ಗೆ ಬಂದಾಗ ದರ್ಶನ್ ವಿಚಾರ ತಗೊಂಬಂದು ಇಲ್ಲಿ ಕಂದಕವನ್ನು ಸೃಷ್ಟಿ ಮಾಡಿದಂಥ ಅಜಿತ್ ಹನ್ಮಕ್ಕನವರ ನಡೆ ನಿಜಕ್ಕೂ ಸರಿನಾ? ಯಾವುದೋ ದ್ವೇಷ, ವೈಯಕ್ತಿಕ ದ್ವೇಷ, ಅದೇನೋ ಒಂದು ದ್ವೇಷ, ಅವ್ರಿಗೂ ಇವ್ರಿಗೆ ಏನಿದೆಯೋ ಗೊತ್ತಿಲ್ಲ. ನಿರಂತರವಾಗಿ ದರ್ಶನ್ನ ಟಾರ್ಗೆಟ್ ಮಾಡ್ಕೊಂತ ಮಾಡ್ಕೊಂತ ಇನ್ನೊಂದು ಸಿನಿಮಾವನ್ನು ಸಾಯಿಸ್ಲಿಕ್ಕೆ ಹೊರಟಿದಾರಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.